ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರೋಹಿಣಿ ಮೋಹನ್. ವೃತ್ತಿಯಲ್ಲಿ ಅವರು ನನ್ನಂತೆ ವೈದ್ಯಳು, ಆದ್ರೆ ಪ್ರವೃತ್ತಿಯಲ್ಲಿ ಅತ್ಯುತ್ತಮ ಪ್ರಖ್ಯಾತ ಗಾಯಕಿ. ಡಾಕ್ಟರ್ ರೋಹಿಣಿ ಮೋಹನ್ ಅವರು ವೈದ್ಯ ವೃತ್ತಿಯಲ್ಲಿ ಇದ್ರೂ ಕೂಡ ಪ್ರವೃತ್ತಿಯಿಂದ ಸಂಗೀತಗಾರರು. ಸಂಗೀತ ಸಂಯೋಜಕಿ ಆಗಿ ಆಲ್ ಇಂಡಿಯಾ ರೇಡಿಯೋನಲ್ಲಿ ಪ್ರಥಮ ದರ್ಜೆಯ ಎ ದರ್ಜೆಯ ಗಾಯಕಿ ಆಗಿ, ಅದರ ಜೊತೆಗೆ ಪ್ರವೃತ್ತಿಯಲ್ಲಿ ಲೇಖಕಿಯಾಗಿ, ವಾಗ್ಮಿಯಾಗಿ ಎಷ್ಟೊಂದು ವರ್ಕ್ಶಾಪ್ಗಳನ್ನ ಮಾಡಿದಂಥವ್ರು. ಅಷ್ಟ್ರ ಜೊತೆಗೆ ಅವರು ಆ ಕಗ್ಗಯಾನ ಅಂತಂದು ಡಿ ವಿ ಜಿಯವರ ಕಗ್ಗಗಳಿಗೆ ಸಂಗೀತ ಕೊಟ್ಟು ಹಾಡಿದ್ದಾರೆ. ಇವತ್ತು ನಮ್ಮೊಂದಿಗೆ ಇವತ್ತಿನ ನವರಾತ್ರಿಯ ಮೂರನೇ ದಿನ ಆದಂಥ ಮಾತೆ ಚಂದ್ರಘಂಟ ಅವರ ರೂಪವನ್ನ ಪ್ರದರ್ಶಿಸಕ್ಕೆ, ಅವರ ಬಗ್ಗೆ, ಭವಾನಿಯ ಬಗ್ಗೆ ಹಾಡಕ್ಕೆ, ದೇವಿಯ ಸ್ತುತಿಗಳನ್ನ ಹಾಡಕ್ಕೆ ಬಂದಿದ್ದಾರೆ. ನಮಸ್ಕಾರ.
ನಮಸ್ಕಾರ ಮೇಡಮ್.
ತುಂಬಾ ಸಂತೋಷ ನೀವು ನಮ್ ಜೊತೆಗಿದ್ದಿದ್ರಿಂದ.
ಆಹಾರ
ಹೇಳಿ.
ನಿಮ್ಮ ಈ ಚಾನೆಲ್ನಿನ ಎಲ್ಲ ವೀಕ್ಷಕರಿಗೂ ಹಾಗೂ ತಮಗೂ ಕೂಡ ಶರನ್ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮೇಡಮ್.
ಇವತ್ತು ಮೂರನೇ ದಿನ, ಅದು ಚಂದ್ರಘಂಟ. ಈ ನವರಾತ್ರಿಯ ಮೂರನೇ ದಿನ ಯಾಕೆ ಚಂದ್ರಘಂಟ ರೂಪದಲ್ಲಿ ಅವಳನ್ನ ಪೂಜಿಸ್ತೀವಿ ಅಂತ ಮಾತೇನಂದ್ರೆ, ಮಾತೆ ನೋಡಕ್ಕೆ ಸೌಮ್ಯವಾಗಿ ಶಾಂತ ಸ್ವರೂಪವಾಗಿ ಬಿಳೆ ವಸ್ತ್ರದಲ್ಲಿ ಬಂದ್ರು ಕೂಡ ಹುಲಿಯ ಮೇಲೆ ಬರ್ತಾಳೆ, ಕೈಯಲ್ಲೆಲ್ಲ ಅಸ್ತ್ರಶಸ್ತ್ರಗಳನ್ನ ಹಿಡ್ಕೊಂಡು ಬಂದಿರ್ತಾಳೆ. ಯಾಕೆ ಇದು ಪ್ರಮುಖ ಅಂತಂದ್ರೆ, ಉಗ್ರ ರೂಪ ಇಲ್ಲ, ಆದ್ರೂ ಕೂಡ ನಾವು ಮಹಿಳೆಯರಾಗಿ ನಮ್ಮ ಬದುಕಿನಲ್ಲಿ ಯಾವುದೇ ತರದ ಒಂದು ಸಮಸ್ಯೆ ಅದು ಎದುರಾದಾಗ ನಾವು ಎದೆಗುಂದದೆ ಧೈರ್ಯದಿಂದ ಇರಬೇಕು ಅನ್ನೋದನ್ನ ತೋರ್ಸೋಕೆ ಮಾತೆ ಚಂದ್ರಘಂಟ ಆಗಿ ಬಂದಿದ್ದಾರೆ. ಹಣೆ ಮೇಲೆ ಬಾಲಚಂದ್ರ, ಅದರ ಜೊತೆಗೆ ಗಂಟೆಯನ್ನ ಇಟ್ಕೊಂಡು, ಕೈಯಲ್ಲಿ ಅಸ್ತ್ರಶಸ್ತ್ರ ಇಟ್ಕೊಂಡು ಎಲ್ಲಾ ಅಂದ್ರೆ ದುಷ್ಟರ ಸಂಹಾರ ಮಾಡಿ ಬದುಕದನ್ನ ಕಲಿಬೇಕು ಅಂತ. ದುಷ್ಟರು ಅಂದ್ರೆ ಈಗ ನಾವು ದುಷ್ಟರಂತ ಮಾಡಕ್ಕಾಗಲ್ಲ, ನಮ್ಮಲ್ಲಿರುವಂತ ದುಷ್ಟ ಬುದ್ಧಿಗಳನ್ನ, ದುಷ್ಟ ಆಚಾರಗಳನ್ನ, ವಿಚಾರಗಳನ್ನ ಸಂಹಾರ ಮಾಡಿ ನಾವು ಪರಮ ಪವಿತ್ರರಾಗಿ, ಮಾತೆಯ ಹಾಗೆ ಪರಿಶುದ್ಧರಾಗಿ, ನಾವು ಪ್ರೀತಿಯಿಂದ ಪ್ರಶಾಂತ ಸ್ವ ರೂಪದಿಂದ ನಾವು ಬದುಕದನ್ನ ಕಲಿಬೇಕು. ನಮ್ಮ ಬದುಕಿನಲ್ಲಿ ಯಾವಾಗ್ಲೂ ಸದಾ ನಮ್ಮ ಜೊತೆಗೆ ಇರ್ಬೇಕಾದಂತ ಸಂಗಾತಿ ಯಾವುದು ಅಂತಂದ್ರೆ ಧೈರ್ಯ. ಆ ಧೈರ್ಯದ ಸ್ವರೂಪವೇ ನಮ್ಮ ಮಾತೆ. ಹಾಗಾಗಿ ಆ ಮಾತೆಯ ಸ್ತೋತ್ರಗಳನ್ನ ಹಾಡಿ ನಮ್ಮ ವೀಕ್ಷಕರಿಗೆ ರಂಜಿಸ್ಬೇಕು ಅಂತ ದಯವಿಟ್ಟು ಕೇಳ್ಕೊತೀನಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದಿನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ಧಿನಿ ರಮ್ಯಕಪರ್ಧಿನಿ ಶೈಲಸುತೆ. ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವವಳೇ, ಮೈಸೂರು ನಗರವನ್ನು ಪೊರೆವವಳೇ, ಭಕ್ತರನು ಕರುಣೆಯಲಿ ಕಾಯುವವಳೇ, ಕಂದ ನೀ ಬಾಯೆಂದು ಕರೆವವಳೇ. ಸುರವರ ವರ್ಷಿಣಿ ದುರ್ಧರ ವರ್ಷಿಣಿ ದುರ್ಮುಖ ಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಬಿಷಮೋಷಿಣಿ ಘೋಷರತೆ ಧನುಜ ನಿರೋಷಿಣಿ ದಿತಿಸುತರೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ಧಿನಿ ರಮ್ಯಕಪರ್ಧಿನಿ ಶೈಲಸುತೆ.
ಅದ್ಭುತ ಅದ್ಭುತ ಅದ್ಭುತ. ಆ ದಾಯಿ ತಾಯಿಯ ಸ್ತೋತ್ರ ಹೇಳೋದೇ ಒಂದು ಸಂತೋಷ. ಇದರಲ್ಲಿ ನೋಡಿ, ಚಾಮುಂಡಿಯಾಗಿ ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿದಂಥ ಆ ಮಹಿಷಾಸುರ ಮರ್ದಿನಿಯದು, ಮೈಸೂರದು ಎಲ್ಲವೂ ಬಂದಿರೋದ್ರಿಂದ ತುಂಬಾ ಅದ್ಭುತವಾಗಿತ್ತು, ತುಂಬಾ ಅದ್ಭುತವಾಗಿತ್ತು.
ಎಲ್ಲವೂ ಸೇರ್ಕೊಂಡಿದೆ.
ಇದು ಮೈಸೂರು ಪರಂಪರೆಗೆ ನಾವು ಹೆಮ್ಮೆ ಪಡಬೇಕಾದಂಥ ವಿಚಾರ. ಯಾಕಂದ್ರೆ ವಿಜಯನಗರ ಸಾಮ್ರಾಜ್ಯ ಪತನ ಆದ ನಂತರ ಈ ದಸರಾ ಹಬ್ಬ ಅತ್ಯಂತ ಅದ್ದೂರಿಯಾಗಿ ಆಚರಿಸ್ತಾ ಇರುವುದೇ ಮೈಸೂರು ಒಡೆಯರವರು.
ಖಂಡಿತ ಖಂಡಿತ ಮ್ಯಾಮ್.
ಹೇಳಿ.
ಹಾಗೆ ಮೇಡಮ್, ಚಂದ್ರಘಂಟ ಅಂತ ನಾವು ಏನು ಇವತ್ತು ಪೂಜೆ ಮಾಡ್ತೀವಿ, ಆಕೆಗೆ ಚಂದ್ರಿಕಾ ಅಂತಾನೂ ಕರಿತೀವಿ, ಚಂದ್ರಖಂಡ ಅಂತಾನೂ ಕರಿತೀವಿ, ಮತ್ತೆ ಮೃಗವಾಹಿನಿ ಅಂತ ಕೂಡ ಆಕೆಗೆ ನಾವು ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ನೀವು ಹೇಳ್ದಾಗೆ ಸೌಮ್ಯ ರೂಪದಲ್ಲಿದ್ರೂ ಕೂಡ ಬಹಳ ನಮಗೆ ಆಕೆಯನ್ನ ನಾವು ಭಜಿಸುವುದರ ಭಜಿಸುವುದರಿಂದ ನಮಗೆ ಶಕ್ತಿಯನ್ನ ಕೊಡ್ತಾಳೆ. ಮತ್ತೆ ಎಲ್ಲವನ್ನ ನಮ್ಮ ಸಂಕಟಗಳನ್ನ, ಹಾಗೆ ಮಾನಸಿಕ ಒಂದು ದುರ್ಬಲತೆ ಅದನ್ನ ಕೂಡ ಅವಳು ನಿವಾರಿಸ್ತಾಳೆ.
ಹ್ಮ್ ಹೌದು.
ಮತ್ತೆ ಆಕೆಯನ್ನ ಪೂಜೆ ಮಾಡೋದ್ರಿಂದ ನಮ್ಮ ಮಣಿಪುರಿ ಚಕ್ರ ಅದು ಉತ್ತೇಜನಗೊಳ್ಳುತ್ತೆ ಅಂತ ಕೂಡ ಹೇಳ್ತಾರೆ.
ಹ್ಮ್
ಸೊ ಹೀಗೆ ಈ ದೇವಿಯ ಆ ನಾವು ಮೂರು ದಿನ ದುರ್ಗೆಗೆ ಮೀಸಲಾಗಿದೆ, ಮೂರು ದಿನ ಮಹಾಲಕ್ಷ್ಮಿಗೆ ಮೀಸಲಾಗಿದೆ, ಇನ್ನು ಮೂರು ದಿನ ಸರಸ್ವತಿಗೆ ಮೀಸಲಾಗಿದೆ ಈ ನವರಾತ್ರಿಯಲ್ಲಿ.
ಹ್ಮ್ ಹ್ಮ್ ಸರಸ್ವತಿಗೆ. ಹೌದು
ಇದು ಏನಂತ ಹೇಳ್ತಾರೆ ಅಂದ್ರೆ, ನಾವು ದುರ್ಗೆಯನ್ನ ಪೂಜಿಸಿದಾಗ ನಮಗೆ ಫಿಸಿಕಲ್ ಸ್ಟ್ರೆಂತ್ ಅಂದ್ರೆ ನಮಗೆ ಶಕ್ತಿ ಸಿಗತ್ತೆ, ಆಮೇಲೆ ಮೆಂಟಲ್ ಸಿಗತ್ತೆ.
ಹೌದು, ಫಿಸಿಕಲ್ ಮೆಂಟಲ್ ಎರಡು. ಹ್ಮ್
ಆಮೇಲೆ ಲಕ್ಷ್ಮಿಯನ್ನ ಪೂಜೆ ಮಾಡಿದಾಗ ನಮಗೆ ಏನೇನು ಆಸೆಗಳಿರುತ್ತೆ, ಒಂದು ಮಾನಿಟರಿ ಗೇನ್ ಎಲ್ಲ ಹೌದು, ಸಮೃದ್ಧಿ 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 ಸಂಪತ್ತು ಎಲ್ಲ ಸಿಗುತ್ತೆ.
ಹ್ಮ್ ಒಂಥರ ಸಂತೃಪ್ತಿ, ಸಂ ಸಂಭ್ರಮ. ಎಲ್ಲಾನು ಬರುತ್ತೆ. ಹೌದು, ಸಂಪತ್ತು, ಹ್ಮ್ ಸಮೃದ್ಧಿ.
ಕೊನೆಯಲ್ಲಿ ನಾವು ಸರಸ್ವತಿಯನ್ನ ಪೂಜೆ ಮಾಡಿದಾಗ ಅದು ನಮಗೆ ಒಂದು ಆಧ್ಯಾತ್ಮಿಕವಾಗಿ ಕೂಡ ನಮ್ಮನ್ನ ಶಕ್ತಿಯುತ ಮಾಡುತ್ತೆ.
ಹೌದು, ಜ್ಞಾನ ಸಂಪತ್ತು, ಜ್ಞಾನ ಸಂಪತ್ತು, ಜ್ಞಾನ ರತ್ನ ಸಿಕ್ಕತ್ತೆ. ಹೌದು.
ಜ್ಞಾನ.
ಹ್ಮ್
ಹೀಗೆ ಈ ಜರ್ನಿ ಮೂರು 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 ದಿವಸದ ಒಂದು ಜರ್ನಿ, ಈ ಮೂರು ಕೂಡ ನಮ್ಮನ್ನ ನಮಗೆ ನಮಗೆ ಪ್ರಾಪ್ತಿ ನಮ್ಮ ನಮಗೆ ಪ್ರಾಪ್ತಿ ನೀಡುತ್ತೆ ಅಂತ ಬಹಳ ವಿಶೇಷ ಈ ಒಂದು.
ಹ್ಮ್ ಹೌದು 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 ಹೌದು. ನೀವು ರೋಹಿಣಿ ಅವರೇ ಬಹಳ ಚೆನ್ನಾಗಿ ವಿವರಿಸಿದ್ರಿ. ಆದ್ರೆ ಈ ವರ್ಷದ ವಿಶೇಷದಲ್ಲಿ ವಿಶೇಷ ಅಂತಂದ್ರೆ ಈ ಈ ಸಲ ಒಂಬತ್ತಲ್ಲ ಹತ್ತು ದಿನ ಬಂದಿದೆ. ಯಾಕಂದ್ರೆ ಅಧಿಕ ತಿಥಿ ಬಂದಿರೋದ್ರಿಂದ ಒಂದು ದಿನ ಒಂದು ರಾತ್ರಿ ಹೆಚ್ಚಾಗಿ ಬಂದಿದೆ.
ಓ ಹೋ ಹೋ ಅದು ಹಾ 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 ಹೆಚ್ಚಾಗಿ ಬಂದಿದೆ.
ಹಾಗಾಗಿ ನಾವು ಇನ್ನೂ ಒಂದು ದಿನ ಹೆಚ್ಚು ದೇವಿಯನ್ನ ಜ್ಞಾಪಿಸ್ಕೊಂಡು ಧ್ಯಾನ ಮಾಡಿ ಅವರಂತೆ ನಾವು ಆಗ್ಬೇಕು ಅಂತ ಇದ್ ಮಾಡಕ್ಕೆ, ಸಾಧನೆ ಮಾಡಕ್ಕೆ ಇನ್ನೊಂದ್ ದಿನ ಸಿಕ್ತು ಅಂತ ಹೇಳ್ಬೋದು.
ಖಂಡಿತ ಮೇಡಮ್, ಖಂಡಿತ
ಇನ್ನೊಂದು ಕೃತಿಯನ್ನ ಹಾಡ್ಬೋದಾ ನೀವು?
ಖಂಡಿತ ಮೇಡಮ್. ಲಲಿತಾಂಬಿಕಾ ಚಿಂತಯಾಮ್ಯಹಂ ಲಲಿತಾಂಬಿಕಾ ಚಿಂತಯಾಮ್ಯಹಂ ಶ್ರೀ ಗುರುಗುಹ ಪೂಜಿತ ಪದಾಂಬಿಕಾ ಲಲಿತಾಂಬಿಕಾ. ಆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಲಲಿತೆ ಆ, ಸ್ವರೂಪದಲ್ಲಿ ಲಲಿತೆ ಲಲಿತಾ ಸಹಸ್ರನಾಮದಲ್ಲಿ ನಮಗೆ ಹೇಳ್ಕೊಟ್ಟಿದ್ದೇನೆಂದ್ರೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಈ ಮೂರು ಶಕ್ತಿ ಸ್ವರೂಪಿಣಿಯಾದಂಥ ಮಾತೆ. ಆ ಮೂರು ಶಕ್ತಿ ನಮ್ಗೆ ಯಾಕೆ ಬೇಕು ಅಂದ್ರೆ ನಾವ್ ಏನೇ ಕೆಲ್ ಬೇಕು, ಪ್ರಬಲವಾದ ಸುದ್ದಿ ಮೂಲವಾಗಿ ಕೊಡ್ತಾರೆ. ಆ ಜ್ಞಾನ ಇದ್ರೆ ಸಾಲದು, ಅದ್ರ ಜೊತೆಗೆ ಹೇಗೆ ಮಾಡ್ಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಿರ್ಬೇಕು. ಅದಕ್ಕೆ ಕ್ರಿಯಾಶಕ್ತಿ ಅಂತ. ಸೊ ಹಾಗಾಗಿ ಇಡೀ ವಿಶ್ವದ ಪ್ರಕೃತಿಯಲ್ಲಿ ಶಕ್ತಿ ರೂಪಿಣಿಯಾದಂಥ ಆ ಜಗನ್ಮಾತೆಯ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ನಮ್ಮಲ್ಲಿ.